ಈ ಜಗಿಯೋದು ಅದ ಟ್ರೈ ಮಾಡೋದೆಲ್ಲ ನಿಮಗೆ ತಗೊಳ್ಳಿ.
ಆಮೇಲೆ ಜಗಿತೇನೆ.
ನಾರ್ಮಲ್ ಕಾಲೇಜ್ ಸ್ಟೂಡೆಂಟ್ ಎಂಚೈತೆ ಅಂಚನೆ?
ಆಹಾ, ಅಬ್ನಾರ್ಮಲ್ ಕಾಲೇಜ್ ಸ್ಟೂಡೆಂಟ್ ಅಂಚೆ ಪೋಡ ಅಂಚೆ.
ಅಲ್ಲ.
ಇತ್ತೆ ಪೊನ್ನುಲೆ ಗಾಟಿಲ್ ಬರೋಡ ಅತ್ತಿ ಈ ಕಾಲ ಆಂಜಕ್ಲೆಗೆ ಬರೋಡ.
ಬರ್ತೇಜೆ
ಐಕ್ ಏತೆ ಎಲ್ಲೆ ಪ್ರಾಯ ಆದಿತ್ತಲ್ಲ, ನಮಕ್ ಎಕ್ಸ್ಪೀರಿಯನ್ಸ್ ಇಜ್ಜಂದೆ ಒವ್ವೇ ಒಂಜಿ ಪಜ್ಜನ್ ದೀರ ಬಲ್ಲಿ ಏರ್ಲ ಪನ್ಪುನವು ಎನ್ನಂತುದು ಕಲ್ಪೊಲಿ. ಈ ಜಾಬನ್ ಕಟ್ ಮಲ್ತಂಡ ಇಂಬೆನ ಈ ಆಡಂಬರಲ ಉಂತುಣು ಒಂದು ಬೂರುಂಡು ಒಂದು ಐಟ್ ಪೋಯಿನ ಕೂಡ್ಲೆ ಹೈಕೋರ್ಟ್ ಹಿಡ್ದು ನಾಲೈದು ನೋಟಿಸ್ ಎಂಕ್ ಫಸ್ಟ್ ಟೈಮ್.
ಲೈಫ್ನ ಬುರುಂಡು ಒಂದು. ಓ,
ಸೊ ಪುತ್ತೂರುಡು ಒಂಜಿ ಹೋಸ್ಟ್ ಡೈರೆಕ್ಟ್ ಕಾಲ್, ನಾಳೆಯಿಂದ ಬರಬಾರ್ದು. MDನ ಒಂಜೇ ಆನ್ಸರ್, ಅವನು ಯೂಟ್ಯೂಬೇ ಮಾಡ್ತಾ ಇರಲಿ. ಹೌದು, ಯಾನೇ ನೆಗೆಟಿವ್ ಆದ ಗೆತಂತಜಿ, ನಾನು ಯೂಟ್ಯೂಬೇ ಮಾಡ್ತಾ ಇರ್ತೇನೆ ಮೇಡಮ್, ಅದನ್ನೇ ಮಾಡಿದೆ, ಅದಕ್ಕೋಸ್ಕರ ಇವತ್ತು ಇಲ್ಲಿದ್ದೀನಿ. ದಾಯಿಗೋಸ್ಕರ ವಿಜಯ ವಿಖ್ಯಾತಿ ಅಂಚಿನ ಅಂಚಿನ ಬಂಗಾರದಂಚಿನ ಬೇಲೆನು ಬುಡಿಯೇರು ಒಂದು ಮಾತ ಗೊತ್ತಾಡು ಪಂಡ ಲಾಸ್ಟ್ ಮಟ್ಟ ಕಾರ್ಯಕ್ರಮ ತೋಡು.
ಯಾವ ಡಿಶ್ ಅನ್ನ ಇವತ್ತು ನಮ್ಗೆ ವೀಕ್ಷಕರಿಗೆ ಕಲಿಸ್ಲಿಕ್ಕೆ ಕೊಡ್ತಾ ಇದ್ದಾರೆ?
ಸ್ಪೈಸಿ ನೇಕೆಡ್ ಚಿಕನ್ ಅಂತ.
ಸ್ಪೈಸಿ ನೇಕೆಡ್ ಚಿಕನ್ ಬಣ್ಣ ಪೋನಾಗ ವಿಜಯ್ ವಿಖ್ಯಾತಗೂ ಒಂಜಿ ಹೊಸ ರೆಸಿಪಿ ಕಲ್ತೊಂದು ಪೋತೇರಿಂದು.
ಎಸ್, ಓಕೆ, ಇದು ಟ್ರೈ ಮನ್ಪಗ ಇಲ್ಲಲ್ಲಿ ಮನ್ಪಡ ಕಷ್ಟ, ಬಟ್ ಮೂಲಲ್ಲಿ ಒಂಜಿ ಮಲ್ಲ ಅವಕಾಶ ಕೊರಿಯರತೆ.
ಇದು ಟ್ರೈ ಮಲ್ಪರಿ ಜನ ಗೊತ್ತುಜಿ.
ಸೊ ಇನ್ನೇನ್ ತೂದಾನ್ಲ ಏರಾಂಡ ಬರಡೆ ಅಂದು.
Okay, super, right.
ದಾದ 7 ವರ್ಷ ಏನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿತ್ತೆ. ಸೊ ಅಲ್ಪಡ್ದು ಕಾರಣಾಂತರಡ್ದು ಏನ್ ಬುಡೋಡ ಏನಂಚಿನ ಸಿಚುವೇಶನ್ಸ್ ಕೆಲವು ಜನಕ್ಲು ಪತ ಬತ್ತನ ಇಡ್ತಾರ, ಏನ್ KFDC left ಮಲ್ತೆ.
ಓ, ಗವರ್ಮೆಂಟ್ ಜಾಬ್.
ಓಕೆ, ಹಾಗಂದೆ. ಸೊ ಅವು ಬುಡೋಡ್ ಪಂಡ ದಾದ ವಿಷಯ ದಾಯಿಗೋಸ್ಕರ ವಿಜಯ ವಿಖ್ಯಾತಿ ಅಂಚಿನ ಅಂಚಿನ ಬಂಗಾರದಂಚಿನ ಬೇಲೆನು ಬುಡಿಯೇರು ಒಂದು ಮಾತ ಗೊತ್ತಾಡು ಪಂಡ ಲಾಸ್ಟ್ ಮಟ್ಟ ಕಾರ್ಯಕ್ರಮ ತೋಡು.
ಓ, ಇತ್ತೆ ಕಡೆದಾಯಿನ ಆತೆ. ಸೊ ರೆಸಿಪಿ ತುಂಬ ಪೋಯ್ಲೆಕ್ಕನೆ ಕತಲ ತುಂಬ ಪೋಪುಂಡು.
ಕಡೆದಾಯ್ನಾತೆ. ಸೊ ಇನ್ನಷ್ಟು ಸ್ಟೋರಿಗಳಿದೆ ಮಾತಾಡೋದಕ್ಕೆ.
ಇಂಚಿನ ಕಡೆ ಪಾತ್ರ ಖುಷಿ ಆಪುಂಡು. ಸೊ ಕ್ಯೂರಿಯಾಸಿಟಿ ಬನ್ನ ಕಡೆ ಒಂಜಿ ಬ್ರೇಕ್ ಕೊರ್ಪೆ.
ಓಕೆ, ಅಂಚನೆ ಕೋರಿ ಕಜಿ ಬೆಂಚ್ ಆಪುರನ್ಲ ಕಾತೊಂದಿಲ್ಲ ರತೆ, ಎನ್ನ ಕಜಿ ಬೆಂಚ್ ಆತ್ರಲ್ಲ ಮನದು ಬಾಪೆ.
ಸೊ ವಿಜೆ ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಪಾರು ಪನ್ಪುನ ಒಂಜಿ ಯೋಚನೆ ಎಂಚ ಬತ್ತನೆ ಎಂಕಲ್ ಇಂಟ್ರೊಡ್ಯೂಸ್ ಮಲ್ಪುನಾಗ ಪಂಡ ಒಂಜಿ ಕುಟ್ಟಿ ನೆಟ್ವರ್ಕ್ ಇಜ್ಜಾಂದಿನ ಊರುಡ್ದು ಬತ್ತಿನಾರು.
ಕರೆಕ್ಟ್
ಇನಿ ವರ್ಲ್ಡ್ ವೈಡ್ ಮಾತ್ರ ಲಕ್ಷಾಂತರ ಜನಕ್ಕೆಲ್ಲ ಮನಸ್ಸನ್ನು ಗೆಂದಿನಾರು. What was this transformation? ಈರ್ ಕಾರ್ಪೊರೇಟೆಡ್ ಜಾಬ್ ಮಲ್ತಾರ ಪಂಡಾರ್, ಗವರ್ಮೆಂಟ್ ಆಫೀಸ್ ಬುಡ್ದು ಬತ್ತಾರ ಪಂಡಾರ್.
ಅಂದೆ.
So what is the transformation ಅರ್ಥ ಇಜ್ಜಿ?
ಹಾ, ಓಕೆ, ಎಂಕ್ ಸೋಷಿಯಲ್ ಮೀಡಿಯಾ ಇಜಂಡೆ ಈ ಯೂಟ್ಯೂಬ್ ಜರ್ನಿ ಪನ್ಪುನ ದಾಯ ಸ್ಟಾರ್ಟ್ ಮಲ್ತೆ ಅಂತ ಪನ್ಪುನ ಹಿಡ್ದು ಒಂಜಿ 5 ವರ್ಷದ ದುಂಬು ನಮ್ಮ ಒಂಜಿ ಕೇಬಲ್ ಚಾನೆಲ್ ಸುಳ್ಯ ಸ್ಟಾರ್ಟ್ ಮಲ್ತಿತ್ತ. ಅವು ಮತ್ತ ದಾದ ಗೊತ್ತಿಲ್ಲ, ಫಾರ್ಚೂನ್ ಟಿವಿ ಇಂದ ಕೇಂದ್ರ ಗೊತ್ತುಜಿ, ಕೆಲವರೆ ಗೊತ್ತಿಪ್ಪು. ಒಂದು ನಮ್ಮ ಸುಳ್ಳೆಡು ಹಳ್ಳಿಡು ಸ್ಟಾರ್ಟ್ ಮಾಡ್ತೀನಿ. ಈ ದಾದನೋ ಒಂಜಿ ನಮನ ನಮ ತೋಜಾವಡು. ಈ ನಮ್ಮ ಊರು ಪಂಡ ಸುಳ್ಳೆ ಪಂಡ ಈ ಜನ ನಮ್ಮ ಏರಿಯಾ ಪಂಡ ಮಾತ ಈರ್ ಪಂಡರ್ತುಲೆ ಒನ್ ಪಾಯಿಂಟ್ ನೆಟ್ವರ್ಕ್ ಎಂದು ಮೂಲ ನಮ್ಮನ್ ತೋಜಾರ ದಾದ ಉಂಡು ವೇದಿಕೆ ಪಲ್ಲೆ
ವಿಸಿಬಿಲಿಟಿ ಬೋರ್ಡು ಜನಕ್ಲೆ ಬರೋಡು.
ಬೋರ್ಡ್ ಅತೆ ದಾದ ಮಲ್ಪುನ್ ನಮ್ಮ. ಸೊ ಕುಡ್ಲಡ್ ಬತ್ತದ ಎಂಕ್ಲ ಒಂಜಿ ಚಾನ್ಸ್ ಕೊರ್ಲೆ ಅಣ್ಣ, ಇದನ್ನ ನಿಗ್ಲ್ ಮಾತ ತೂವೊಂದಿಪ್ಪುನಾಗ ಮಲ್ಲ ಮಲ್ಲ ಆಂಕರ್ ನಗ್ಲೇನ್ ಮಲ್ಲ ಮಲ್ಲ ಟಿವಿ ಚಾನೆಲ್ ಮಾತ ತೂವೊಂದಿಪ್ಪುನಾಗ ನಮ್ಮ ಕೊರ್ಲೆ ದಾದ ಉಂಡು ನಮ್ಮ ಕೇಂದ್ರ ನಮ್ಮ ದಾಲ ಇಜ್ಜಿ. ಸೊ ನಮ್ಮ ವೇದಿಕೆನ್ ನಮನೆ ಕ್ರಿಯೇಟ್ ಮಾಲ್ಪಡು ಪನ್ಪುನ ಕಾರಣಗ್ ಸರ್ಚ್ ಮಲ್ತೊಂದಿತ್ತಿನ ಟೈಮ್ ಎಂಕಲೆ ತಿಕ್ಕಿನೇ ಒಂದು ದಾದ ಫಾರ್ಚೂನ್ ಟಿವಿ ಬಂದು ಮನ್ಪಗ ಅಂದೆ. ಅವು ಚಾನೆಲ್ ಮನ್ಪೊಲಿ ಮಂತದ ಐನ್ ಕಂಟಿನ್ಯೂ ಮನ್ಪೆರ ಆತ ಈಸಿ ಇಜ್ಜಿ. ಅವು ಮಂತಿನ ಮೂಜೇ ತಿಂಗಳು ಬೂರ್ದು ಬೋಂಡು. <laughs> ಸೊ ಜೋಕ್ಲಾಟಿಗೆ ಮನ್ಪೆರ ಪೋಯರ ಬಲ್ಲಿ ಒವೇ ವಿಷಯ ಇಲ್ಲ ಪನ್ಪುನೇಕ ಅವು ಒಂಜಿ ಪಾಠ ಅಂಡ್.
ಟೈಮ್ ಇರುವಾಗ ಇವರಿಗೂ ಸ್ವಲ್ಪ ಕಲಿಸಿ. ಅಂದ್ರೆ ಈಗ ನೋಡ್ತಾ ಇರುವಂತ ಯಾರಾದ್ರೂ ಹುಡುಗಿ ಆಣ ಮಾರ್ರೆ ಅಟಿಲ್ ಮಲ್ಪರೆ ವರ್ಪುಜಿ ಅಂತ ಆಗ್ಬಾರ್ದಲ್ವಾ?
ಹೌದು. ಓಕೆ, ಇತ್ತೆ ಪೊನ್ನುಲೆ ಗಾಟಿಲ್ ಬರೋಡ ಅತ್ತಿ ಈ ಕಾಲಡ್ ಆಂಜೋಕ್ಲೆಗೆ ಬರೋಡ.
ಬರ್ಪೇಜೆ ಒಂದಕ್ಕೆ ನೋಡೊಂದಿತ್ತೆ ಈ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ ಪುರ ಅದು ವಿಜೆ ವಿಖ್ಯಾತ್ ದಾಯ ಪಾಡ್ದಿನಿ, ಈ ಆಂಕರಿಂಗ್ ಮಲ್ತೊಂದಿತ್ತಾರ ಅಂದ್.
ಎಸ್ ಪನ್ಪೆ.
ಓಕೆ,
ಓಕೆ, ವಿಜೆ ವಿಖ್ಯಾತ್ ಪಂಡ ವಿಜೆನ್ ಪಂದಾಯ ಪಂಡ ಯಾನ್ ಪುತ್ತೂರ್ದ ಕಹಳೆ ನ್ಯೂಸ್ ಈ ಮುರುಕನ್ ತುಲೆ ನಮ್ಮ ಚಾನೆಲ್ ಫಾರ್ಚೂನ್ ಟಿವಿ ಮುರುಕಂಡು.
ಫಾರ್ಚೂನ್.
ಅವು ಲಾಕ್ಡೌನ್ ಟೈಮ್, ಸೊ ಫುಲ್ ಮರ್ಲ್ ಬತ್ತಿತ್ತು ಒಂಥರ. ದಾದ ಇನ್ವೆಸ್ಟ್ ಮಾಡ್ತೀನ ಮಾತ ಕೆಲವು ಬಿಸ್ನೆಸ್ ಮಾತ ಮುರುಕದ್ ಪೋಂಡ ದಾದ ಮನ್ಪುನ್ ನೆಕ್ಸ್ಟ್ ಪನ್ಪುನವೇ ನಮಕ್ ಐಡಿಯಾ ಬರ್ಪುಜಿ. ಐಕ್ ಏತೆ ಎಲ್ಲೇ ಪ್ರಯಾಣ ಆದಿತ್ತಲ್ಲ ನಮಕ್ ಎಕ್ಸ್ಪೀರಿಯನ್ಸ್ ಇಜ್ಜಂದೆ ಒವ್ವೇ ಒಂಜಿ ಪಜ್ಜನ್ ದೀರ ಬಲ್ಲಿ ಏರ್ಲ ಪನ್ಪುನವು ಎನ್ನನ್ ತೂದು ಕಲ್ಪೊಲಿ. ಸೊ ಈ ವಿಜೆ ವಿಖ್ಯಾತ್ ಬಂದು ಎನ್ನಲ ಒಂಜಿ ಯೂಟ್ಯೂಬ್ ಚಾನಲ್ ಇಪ್ಪಡ ಬಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೆ. ಒಟ್ಟಿಗೆ ಡ್ಯೂಟಿ ಮಾಡ್ತಂದಿತ್ತೆ. ದಾದ ಒಂಜಿ ಚಾನೆಲ್ಗೆ ನೇಮ್ ದಿವಡು ಬಂದು ಮಸ್ತ್ ಜನ ಉಂಟು. ದಾದ ನೇಮ್ ದೀಪುನ ದಾಲ ಇಜ್ಜಿ. ಅಪಗೆ ನಮ್ಮ ಲಾಕ್ಡೌನ್ ಟೈಮ್ ಶಟರ್ ಬಾಕ್ಸ್ ಮತ್ತೆ ಮಸ್ತ್ ಲಾಕ್ಸ್ ಮಾಡೋದಿತ್ತಿರ್ತಲೆ.
ಕರೆಕ್ಟ್ ಕರೆಕ್ಟ್.
ಸೊ ಐನ್ ಮಾತ್ ನಮ್ಮ ತೂವೊಂದಿತ್ತ ಅವೇ ತರದ ದಾಲ ನಮಗೆ ರಿಲೇಟೆಡ್ ಆಪನ ಅಂಚಿನ ನೇಮ್ಸ್ ಉಂಡ ಇಜ್ಜಿ, ನೇಮ್ ತಿಕ್ಕುಜಿ. ಎಂಚಲ ಒಂದು ದಾಲ ರೀಚ್ ಆಪನ ಅಂಚಿನ ವತ್ತು ವಿಜೆ ವಿಖ್ಯಾತೆ ಬಂದಿಪ್ಪಡ ಬಂದು ವಿಜೆ ವಿಖ್ಯಾತೆ ಸ್ಟಾರ್ಟ್ ಮಾಡ್ತೆ. ಅಂಚ ಪೋಂದಿಪ್ಪನ ಟೈಮ್ ಎನ್ನ ಡ್ಯೂಟಿದ ವಿಷಯ ಒಂದ್ ಸೈಡ್ ಇತ್ತಂಡತೆ. ಈ ಏನ್ ಮಲ್ಪುನಂಚಿನ ಕೆಲವೊಂಜಿ ನ್ಯೂಸ್ ಟೈಪ್ಲು ಇದೆ ಬಿಜೆಪಿದ ಕಾಂಗ್ರೆಸ್ದ ಒಂದು ಮಾತ ಮಲ್ತೊಂದು ಪೋಪು ನಾವು ಈ ಇಂದಕ್ಕೆ ಎಫೆಕ್ಟ್ ಆಯರ ಸ್ಟಾರ್ಟ್ ಆಂಡ್ ಒಂಜೊಂಜಿ ವ್ಯಕ್ತಿನಗ್ಲಿಗೆ ಎಫೆಕ್ಟ್ ಆಯರ ಸ್ಟಾರ್ಟ್ ಆಂಡ್ ಯಾನಾಗ್ಲಿನ ವಿಷಯ ನೇರವಾದ ಪನ್ಪುನು ಒಂದು ಮಾತ ತೂವೊಂದು ಆ ವ್ಯಕ್ತಿಗೆ ಇಂಬಿ ಇತ್ತೆ ಇಂದೇನು ಮಲ್ತ ಪಾಡ್ಯ ಪಂಡ ಎಂಕ್ ಬೂರ್ನ ಓಟು ಪಕ್ಕ ಕಮ್ಮಿ ಆಪುಂಡು ಪನ್ಪುನ ಅಡೆಗೆ ಮುಟ್ಟಲ್ಲ ಈ ಆ ಗೊತ್ತಾಂಡ್ ನೇರವಾದ ಪನ್ಪೆನ್ಲ ಗೊತ್ತಾಂಡ್ ಆಗ್ಲಿ ಪ್ರಾಬ್ಲಮ್ ಆಯರ ಸ್ಟಾರ್ಟ್ ಆಂಡ್.
ಇಂಟರ್ವ್ಯೂಸ್ ಕಮ್ಮಿ ಆಪ್ ಪಂಡ ಇಂಪ್ಯಾಕ್ಟ್ ಉಂಡು ಗೊತ್ತಾಂಡು ಜನಕ್ಲೆಗ್.
ಇಂಬಿಯನ್ ಇಂದೆಟ್ಟಿ ಎಂಚ ಉಂತಾವಡು ಪನ್ಪುನವು ಥಿಂಕ್ ಮಲ್ತೊಂದೇ ಇತ್ತೇರು. ವೈಟ್ ಈ ಯೂಟ್ಯೂಬ್ ಇಂಬಿಯ ಪಾತೇರ್ನ ಒಂದು ಮಾತ ಎಂಚ ಉಂತಾವಡು ಪನ್ಪ ಥಿಂಕ್ ಮಲ್ತೊಂದು ಇತ್ತೇರು. ಸೊ ಇಂದೇನ್ ಕಟ್ ಮಲ್ಪೊಡು ಪಂಡ ದಾದ ಮಲ್ಪೊಡು, ಇಂಬೆನ KFDC ಜಾಬ್ನ್ ಕಟ್ ಮಲ್ತು ಬಿಡೋಡು. ಈ ಜಾಬ್ನ್ ಕಟ್ ಮಲ್ತಂಡ ಇಂಬೆನ ಈ ಆಡಂಬರಲ ಉಂತುಣು ಒಂದು ಬೂರುಂಡು ಒಂದು ಥಿಂಕ್ ಮಾತ್ರ.
ಲೈಫ್ನ ಬುರುಂಡು ಒಂದು.
ಹೌದಲ್ಲ? ಕರೆಕ್ಟ್ ಬಂದಿತ್ತು.
ಕರಾವಳಿಯ ಚಿಕನ್ ಪ್ರಿಯರು ಮೆಚ್ಚಿದ ನೆಚ್ಚಿನ ತಾಣ. ತಾಜಾ ಕೋಳಿ ಮಾಂಸ, ತಾಜಾ ರುಚಿ, ಕೋಸ್ಟಲ್ ಚಿಕನ್ಸ್. ಆರ್ಡರ್ ಮಾಡೋದು ಕೂಡ ಅಷ್ಟೇ ಸುಲಭ. coastal chicken ಆಪ್ನಲ್ಲಿ ಆರ್ಡರ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಕ್ಲಪ್ತ ಸಮಯದಲ್ಲಿ ತಲುಪುತ್ತದೆ. ಆಧುನಿಕ ತಂತ್ರಜ್ಞಾನದ ಸಂಪೂರ್ಣ ಬಳಕೆಯೊಂದಿಗೆ ಸ್ವಚ್ಛತೆಗೆ ಪ್ರಥಮ ಆದ್ಯತೆ. ಹಲವಾರು ವರ್ಷಗಳಿಂದ ಗ್ರಾಹಕರು ಮೆಚ್ಚಿದ ಕರಾವಳಿಯ ಹೆಮ್ಮೆ ಕೋಸ್ಟಲ್ ಚಿಕನ್ಸ್.
ಐಡ್ದು ನೆಕ್ಸ್ಟ್ ಬತ್ತಿನೇ ಸೌಜನ್ಯ ಕೇಸ್. ಅದು ಇಡೀ ಲೋಕ ಗೊತ್ತಿಪ್ಪನ ವಿಷಯ. ಐಕ್ ಯಾನ್ ಜಂಪಾಯೆ. ಐಟ್ ಪೋಯಿನ ಕೂಡ್ಲೆ ಹೈಕೋರ್ಟ್ ಹಿಡ್ದು ನಾಲೈದು ನೋಟಿಸ್ ಎಂಕ್. ಫಸ್ಟ್ ಟೈಮ್ ಲಾಸ್ಟ್ ಕೆಲವರು ಇಂಟರ್ವ್ಯೂ ಮತ್ತೆ ಬಂದಿತ್ತೆ, ಬಟ್ ಈರ್ಡು ಒಂಜಿ ಪನೋಡತ್ತೆ ಫಸ್ಟ್ ಟೈಮ್ ತಿಕ್ಕಿನ ತೀರು. ಸೊ ನಾಲೈನ್ ಹೈಕೋರ್ಟ್ ಹಿಡ್ದು ಈ ಬ್ಯಾಂಗ್ಳೂರು ಬತ್ತದ ಹೈಕೋರ್ಟ್ ಫಸ್ಟ್ ಸೌಜನ್ಯ ಕೇಸ್ಡ್ ಹೈಕೋರ್ಟ್ ಹಿಡ್ದು ಒಂಜಿ ಲೆಟರ್ ಬತ್ತಿನೇ ಎಂಕೆ. ಸೊ ಪುತ್ತೂರುಡು ಒಂಜಿ ಹೋಸ್ಟ್ ಉಲ್ಲೆ, ಡೈರೆಕ್ಟ್ ಕಾಲ್, ನಾಳೆಯಿಂದ ಬರಬಾರ್ದು ಡ್ಯೂಟಿಗೆ ಅಂದೆ.
ರೀಸನ್ ದಾಲೇಜ್?
ರೀಸನ್ ಇಜ್ಜಿ. ಸರಿ, ಯಾನ್ ಬತ್ತದು ಆಂಡ್ ನೆಕ್ಸ್ಟ್ ಡೇ ದಾದ ಮಲ್ಪಂಡು ಕಾಂಡಲಕ್ಕದ್ದು ಡ್ಯೂಟಿ ಪೋಪನೆ, ಡ್ಯೂಟಿ ಬಾಯರ್ ಇಜ್ಜಿ. ಕಾಲ್ ಮಲ್ಪೆ, ಇನ್ಫ್ಲುಯೆನ್ಸ್ ಮಲ್ಪ ಕಾಲ್ ಮಲ್ಪೆ. ಅಪ್ಪಗ MD ಪನ್ನಿ ದಾದ ಪಂಡ, ಅವನೇನೊಬ್ಬ ಯೂಟ್ಯೂಬರ್ ಅಂತೆ, ಅವನು ಯೂಟ್ಯೂಬೇ ಮಾಡ್ಕೊಂಡಿರ್ಲಿ. ಯಾನ್ ಪೊಲಿಟಿಕಲ್ ಪೋದು ಪೊಲಿಟಿಕದಾಗ್ಲೇನ ವಿಡಿಯೋ ಮಲ್ತತ್ ಎರೋ ಒಂಜಿ ವ್ಯಕ್ತಿಗೆ ಐಡಿದ ಸಪೋರ್ಟ್ ಆವೊಂದುಂಡು ಪನ್ನಗ ಇಂಬ್ಯನ ಬೇರ್ನೆ ಕಟ್ ಮಲ್ತಂಡ, ಇಜಂಡ ಫೌಂಡೇಶನ್ ಕಟ್ ದಕ್ಕಂಡ, ಬುಡನೆ ಕಟ್ ದಕ್ಕಂಡ, ಮಾತ ಮಗರುಂಡು ಬಂದು MDನ ಒಂಜೇ ಆನ್ಸರ್, ಅವನು ಯೂಟ್ಯೂಬೇ ಮಾಡ್ತಾ ಇರಲಿ. ಹೌದು, ಯಾನ ನೆಗೆಟಿವ್ ಆದ ಗೆತಂತಜಿ, ನಾನು ಯೂಟ್ಯೂಬೇ ಮಾಡ್ತಾ ಇರ್ತೇನೆ ಮೇಡಮ್, ಅದನ್ನೇ ಮಾಡಿದೆ, ಅದಕ್ಕೋಸ್ಕರ ಇವತ್ತು ಇಲ್ಲಿದ್ದೀನಿ. ಈ ಈ ಇದು ಮಾತೆನ್ನ ಜೀವನ ಟಯರ ಎನ್ನ ಪಿರೋದ ಶಕ್ತಿ ಎನ್ನ ಕೆಲವು ಇಂಟರ್ವ್ಯೂ ಮತ್ತೆ ಪಂತೆ ಬುಕ್ಕ ಎನ್ನ ಚಾನೆಲ್ ದೆತ್ತನ ಮಾತ್ರ ಗೊತ್ತೇ ಉಂಡು. ಎನ್ನ ಆರಿ ಕೊಡಿದ ಅಪ್ಪೆ. ಸೊ ಆರ್ ಎಂಕ್ ಮಸ್ತ್ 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 ಎನ್ನ ಜೀವನದ ಬೊಲ್ಪು ಬರ್ರ ಕಾರಣನೇ ಆರ್. ಸೊ ಆರು ಇಂದಿನ ಮಾತ ಜನದ ಪಿರವು ಉಂತಿನ ಮಾಮಲ್ಲ ಶಕ್ತಿ. ಅಂಚಾದಿಪ್ಪುನಗ ಕೆಲವೊಂದು ಸರ್ತಿ ಆರಿ ಕೋಡಿದ ಮಲ್ತಿನಂಚಿನ ಟೆಂಪಲ್ದ ವಿಡಿಯೋನು ಯಾನ್ ಪಾಡ್ದಿತ್ತೆ. ಸೊ ಆ ವಿಡಿಯೋನು ಕಂಡದು ಒವೋ ಒಂಜಿ ಲಾಡ್ಜ್ ಡೋರಿ ಕುಲ್ಲಿದಿನಯೇ ಆಯ್ ಸ್ವಾಮೀಜಿಯಿಂದ ಆಗೆ ಪುದರ್ ಪಾಡೊಂದು ಐನ್ ಪಾಡ್ದು ಎನ್ನ ವಿಡಿಯೋ ಎನ್ನ ಫೇಸ್ ಬರೋಂದುಂಡು ಆಯ್ನೈಟ್. ಇಲ್ಲಿಯ ಜ್ಯೋತಿಷ್ಯರು ಇಲ್ಲಿಗೆ ಬಂದು ನೀವು ಏನ್ ಬೇಕಾದ್ರೂ ಒಂದು ವಾರದಲ್ಲಿ ಪಡ್ಕೊಳ್ಳಿ,
ಸಂತಾನ ಪ್ರಾಪ್ತಿ, ಕುಟುಂಬ.
ಯಾನ್ ಒಂಜಿ 2-3 ಇಯರ್ಸ್ the ಪಿರವ್ ಯಾನ್ ಟೆಂಪಲ್ಗೆ ಪೋಂದು ಜನ ಒಂಜಿ ಬೊಟ್ಟು ಪಾಡೊಂದು ಇಜ್ಜಂಡೆ ಯಾನ್. ಹಾ, ಟೆಂಪಲ್ಗೆ ಪೋಂದು ಎಂಕ ಪಂಡ ವಾದೇವರ ನಂಬೋಡು, ವಾದೇವರ ನಂಬುಣೆನ ಜೀವನಗೊಂಜಿ ಸಕ್ಸಸ್ ದಿಕ್ಕುಡು ಪನ್ಪುನ ಬಗ್ಗೆ ಎಂಕ ಆತ ಆಲೋಚನೆ ಇಜ್ಜಂಡೆ. ದಾದ ಭಕ್ತಿ ಎಂಕವು ದಾದನೊಂಜಿ ಇತ್ತ ತುಲೆ ಒಂಜಿ ಐಸ್ ಕ್ರೀಮ್ ತಿನ್ಪ ನಮ್ಮ ಆಯ್ತ ಟೇಸ್ಟ್ ನಮಕ್ ತಿಕ್ಕಂದೆ ಏನ್ ಪೊಕ್ಕಡೆ ಪಂಡ್ರಾಪ್ ಜಾತೆ. ಸೊ ಎಂಕ್ ದೇವೇರು ಆ ಓಕೆ ನಂಬಗ ಒಂಜಿ ಗ್ರಾಮ ದೇವೇರು ನಂಬಗ ಅಂದ ಇಂಚ ನಂಬೊಂದಿತ್ತೆ ಆತೆ. ಆಂಡ ನಿಜವಾದ ಎನ್ನ ಲೈಫ್ ಒಂಜಿ ಏರ್ಲ ಊಹೆನೆ ಮಾಲ್ಪೇರ್ ಆ ಒಂದ್ ಇಪ್ಪಲೆಕ್ಕ ಇನ್ನು ಯಾರ್ನೋ ಈರ್ನೊಟ್ಟಿಗೆ ಬತ್ತ ಮೂಲ ಏನ್ ಪಾತೆರ್ ಇಪ್ಪೇರ್ಲ ಒಂಜಿ ನಾಲ್ ಜನ VJ Vikhyath ಬಂದ್ ರೀಸನ್ನೇ ಹಾರಿಕೊಡಿದಮ್ಮ. 10 20 22 ಸಾವಿರ ಬೆನೊಂದಿತ್ತಿನ ಇನಿ ಎನ್ನ ತಿಂಗುಲ್ಗು ಲಕ್ಷ ಮುಟ್ಟೆ ಎನ್ನ ಅರ್ನ್ ಮಲ್ಪೆ ಗೊತ್ತಾಂಡೆ. ಒಂದು ಮತ್ತೆ ಇಂಚ ಅಲ್ಪಾಪನೇನು ಮುಲ್ಪನೆ ಮಾಲ್ಪೆಂದು ಪನ್ನ ಅಪ್ಪೆ ಆರು ಒಂದು ಮಾತು ಇಂಚ ಆವಡು ಪಂಡ ಒಂಜಿ ರೂಟ್ ಇಂಚ ಬತ್ತದ ಈಡೆಗೆ ಬತ್ತೈತೆ. ಸೊ ಅಂಚಾದ ಅಲ್ಪದ ಶಕ್ತಿ ಅಲ್ಪಡದ ಬುಕ್ಕೆ ಏನ ಪಿರೋ ತಿರುಗಿ ತೂತುಜಿ ಅಂಚಾದ ಬಂದು ಒವ್ವೇ ಎನ್ನಡ ಬತ್ತನ್ಲ ಅವು ಎನ್ನತ್ತು ಮಾತ ಅಪ್ಪೆ ನಾವು. ಸೊ ಅಂಚಾದಿಪ್ಪನಾಗ ಈ ಟೈಮುಡು ಎನ್ನ ಊರುಡೆ ಆದಿನ ಮುಂಚಿನ ಒಂಜಿ ಇಂದೆಂಚೆಲ್ಲ ವೀಡಿಯೋ ಮಲ್ತದಿತ್ತೆ ತುಲೆ ಒಂಜಿ ಬಾಲೆದ ಕಣ್ಣಿಡು ಬತ್ತಿನಂಚಿನ ಕ್ಯಾನ್ಸರ್.
ಬ್ರೈನ್ ಬತ್ತಿ ನಾವು ಕನ್ನಡ ಪಿದೈ ಬತ್ತಿತ್ತನ್ ದಾಲ ಮನ್ಪಿಲೆಕ್ಕೆ ಹೆಜ್ಜಿ ಗೊತ್ತಾಂಡ. ಇರಿ ಪನ್ನಗಿಂಚ ಪಂಡೆ ನಾನು ಇತ್ತು ಮುಟ್ಟಾಡ್ತೀನಿ ಕತ್ತಲೆ ಕೋಣೆದ ಉಲೈ ಆ ಬಾಲೆನೆ ದೀತ್ ಒಂಜಿ ಎಲ್ಲೆ ಒಂಜಿ ಗುಡಿಸಲ್ದುಲೈ ದೀತಿನಾರು ಏರೆಗ್ಲು ಗೊತ್ತುಜಿ. ಇಮಿಡಿಯೇಟ್ ಪೋದು ಯಾಂದು ಆ ಊರ್ದಗ್ಲು ವಾ ಪಂಚಾಯತ್ ಸದಸ್ಯ ಅವಡು ವಾ ರಾಜಕೀಯ ವ್ಯಕ್ತಿ ಅವಡು ಏರ್ಲ ಇಜ್ಜಿ. ವಾ ರಾಜಕೀಯ ವ್ಯಕ್ತಿನ ಯಾನು ಕೆಲವೊಂದ್ ಸರ್ತಿ ಪೋದು ನಮ್ಮವೇ ಎನ್ನವೇ ಚಾನೆಲ್ ಏನು ಹೊಗಳ್ವೇನ ಅವೇ ರಾಜಕೀಯ ವ್ಯಕ್ತಿನ ಬೋಡಾಂಡ ಎನ್ನವೇ ಚಾನೆಲ್ ಡಿ ಅನ್ನು ತೆಗಳಿ ಎಲ್ಲರ ರೆಡಿಯುಲ್ಲೆ. ಸೊ ಆ ಬಾಲೆದ ಒಂಜಿ ವಿಡಿಯೋ ಮಲ್ತ್ ಪಾಡ್ದು ಒಂಜಿ ದಮ್ಮ ಹೆಲ್ಪ್ ಮಲ್ಪೆ ಬಂದು ಅಗ್ಲನ ಅಕೌಂಟ್ ಪಾಡ್ದು ಬಿಡಿಯೆ. ಇಮಿಡಿಯೇಟ್ ಪಾಡಿನ 5 ಗಂಟೆ ಪೊರ್ತುಡು 10 ಲ್ಯಾಕ್ ಪ್ಲಸ್ 10 ಲಕ್ಷ. ಆ 10 ಲಕ್ಷ ಆಗ್ಲನ ಅಕೌಂಟ್ ದೀತ್ ಆ ಸೇವಾ ಭಾರತಿ ಪನ್ಪಿನ ಅಂಚಿನ ಆಂಬ್ಯುಲೆನ್ಸ್ ಪತ್ತಬೋದು, ಬಾಲೆನ್ ಬ್ಯಾಂಗ್ಳೂರ್ಲ ತಗೋಬೋದು, ಅಲ್ಪ ಟ್ರೀಟ್ಮೆಂಟ್ ಕೊರ್ಪದು. ಬಟ್ ಬಾಲೆ ಒರಿಜಿ. ಯೂಟ್ಯೂಬ್ ಮನ್ಪುಲೆ ಮಾತೆರೆಗ್ಲ ಮನ್ಪುಲೆ ಮಾತೆರ್ನ ಲೆಕ್ಕ ಸಕ್ಸಸ್ ಮಾತೆರೆಗ್ಲ ತಿಕ್ಕೊಂಡು ದಾದ ಆಪುನ ಐನ ಒಂಜಿ ಎಡ್ಡೆಡ್ ಕೊರ್ಲೆ ಜೋಕ್ಲು. ಬೊಕ್ಕ ದಾದ ಪಂಡ ಎಜುಕೇಶನ್ ಬುಡ್ದು ಯೂಟ್ಯೂಬ್ ಬತ್ತದು ಇಂಚನೆ ಮನ್ಪೆ ಇಜ್ಜಿ. ನಮಕ್ ಎಜುಕೇಶನ್ ಇಂಪಾರ್ಟೆಂಟ್.
Very true.
ಅವು ಮಂತದೇ ಒಂಜಿ ಮನ್ಪುನು ಬಾರಿ ಎಡ್ಡೆಂದಿ ಅನ್ಪ ಅನ್ಪುನು.
So what next? ದಾದ ಪ್ಲಾನ್ಸ್ ಉಂಡು ಫ್ಯೂಚರ್ಗೆ?
ಓಕೆ, ಪ್ಲಾನ್ಸ್ ದಾದ ಪಂಡ ಒಂದು ಐಕ್ ಓಕೆ, ಐತ ಬಗ್ಗೆ ಥಿಂಕೆ ಮಂತಿಜೆ
ಒಂಜಿ ಮದ್ಮೆ ಆಪುನ? <laughs> ಅದು ಪೊಣ್ಣುಲ್ಲೇರು ಇರ್ ಸೆಲೆಕ್ಟ್ ಸೆಲೆಕ್ಟ್ ಮಲ್ದಿಜೇರು.
ಪೊನ್ನುಲೆ ಇಜ್ಜೇರು ಎಂಕ್ ತಿಕ್ಕೊಂದಿಜ್ಜೇರೆ. ಓಕೆ, ಯಾನ್ ಮಾಡಿ ಕುಂಭಮೇಳ ಬೋದು ಅಲ್ಪದ ಆಹಾ ಇಂಚ ಮಾಡ್ದಿತ್ತೆ ಇಮ್ಮೇರು ಪನೊಂದುಲ್ಲೇರು ಈ ರವೆ ಆಪಣೆ ಬೆಸ್ಟ್ ಸಾಧು ಆಪಣೆ ಬೆಸ್ಟ್ ಅಂದ್.
ಓಕೆ ಓಕೆ ಅಲ್ಪ ಪೊಣ್ಣುಲ್ ನಾಡೊಂದಿತ್ತಾರ.
Okay,
Sorry to interrupt, what next?
Yes, next ದಾದ ಪಂಡ ಯೂಟ್ಯೂಬ್ ಮನ್ಪುಲೆ ಮಾತೆರೆಗ್ಲ ಮನ್ಪುಲೆ ಮಾತೆರ್ನ ಲೆಕ್ಕ ಸಕ್ಸಸ್ ಮಾತೆರೆಗ್ಲ ತಿಕ್ಕೊಂಡು ದಾದ ಆಪುನ ಐನ ಒಂಜಿ ಎಡ್ಡೆಡ್ ಕೊರ್ಲೆ ಜೋಕ್ಲು. ಬೊಕ್ಕ ದಾದ ಪಂಡ ಎಜುಕೇಶನ್ ಬುಡ್ದು ಯೂಟ್ಯೂಬ್ ಬತ್ತದು ಇಂಚನೆ ಮನ್ಪೆ ಇಜ್ಜಿ. ನಮಕ್ ಎಜುಕೇಶನ್ ಇಂಪಾರ್ಟೆಂಟ್.
Very true.
ಅವು ಮಂತದೇ ಒಂಜಿ ಮನ್ಪುನು ಬಾರಿ ಎಡ್ಡೆಂದಿ ಅನ್ಪ ಅನ್ಪುನು.